ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಸಂಗಮ ಯುಗದಲ್ಲಿ ನೀವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಿ. ನೀವೀಗ ಮೃತ್ಯುಲೋಕದ ಮನುಷ್ಯರಿಂದ ಅಮರಲೋಕದ ದೇವತೆಗಳಾಗಬೇಕಾಗಿದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಕ್ಕಳು ಯಾವ ಜ್ಞಾನವನ್ನು ತಿಳಿದಿರುವ ಕಾರಣ ಬೇಹದ್ದಿನ ಸನ್ಯಾಸ ಮಾಡುತ್ತೀರಿ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಿಮಗೆ ಡ್ರಾಮಾದ ಯಥಾರ್ಥ ಜ್ಞಾನವಿದೆ, ನೀವು ತಿಳಿದುಕೊಂಡಿದ್ದೀರಿ. ಡ್ರಾಮಾನುಸಾರ ಈಗ ಈ ಇಡೀ ಮೃತ್ಯುಲೋಕವು ಭಸ್ಮೀಭೂತವಾಗಬೇಕಾಗಿದೆ. ಈಗ ಈ ಪ್ರಪಂಚವು ಕಾಸಿಗೂ ಬೆಲೆ ಇಲ್ಲದಂತಾಗಿದೆ. ನಾವು ಮೌಲ್ಯವಂತರಾಗಬೇಕಾಗಿದೆ. ಇದರಲ್ಲಿ ಏನೆಲ್ಲವೂ ಆಗುತ್ತದೆಯೋ ಅದು ಕಲ್ಪದ ನಂತರ ಚಾಚೂ ತಪ್ಪದೆ ಪುನರಾವರ್ತನೆಯಾಗುವುದು. ಆದ್ದರಿಂದ ನೀವು ಇಡೀ ಪ್ರಪಂಚದಿಂದ ಬೇಹದ್ದಿನ ಸನ್ಯಾಸ ಮಾಡಿದ್ದೀರಿ. ಇವತ್ತಿನ ಗೀತೆಯಾಗಿದೆ, ಬರುವಂತಹ ನಾಳೆಗೆ ನೀವು ಅದೃಷ್ಟವಂತರು. ಓಂ ಶಾಂತಿ. ಮಕ್ಕಳು ಗೀತೆಯ ಸಾಲನ್ನು ಕೇಳಿದಿರಿ. ಬರಲಿರುವುದು ಅಮರ್ಲೋಕವಾಗಿದೆ, ಇದು ಮೃತ್ಯುಲೋಕವಾಗಿದೆ. ಅಮರ್ಲೋಕ ಮತ್ತು ಮೃತ್ಯುಲೋಕದ ನಡುವೆ ಇದು ಪುರುಷೋತ್ತಮ ಸಂಗಮಯುಗ. ಈಗ ತಂದೆಯು ಸಂಗಮದಲ್ಲಿ ಆತ್ಮರಿಗೆ ಓದಿಸುತ್ತಾರೆ. ಆದ್ದರಿಂದ ಮಕ್ಕಳೇ, ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳಿ ಎಂದು ಹೇಳುತ್ತಾರೆ. ಈ ನಿಶ್ಚಯ ಮಾಡಿಕೊಳ್ಳಿ. ನಮಗೆ ಬೇಹದ್ದಿನ ತಂದೆಯು ಓದಿಸುತ್ತಾರೆ. ಲಕ್ಷ್ಮೀ ನಾರಾಯಣ ಅಥವಾ ಮೃತ್ಯುಲೋಕದ ಮನುಷ್ಯರಿಂದ ಅಮರಲೋಕದ ದೇವತೆಗಳಾಗೋದೇ ನಮ್ಮ ಗುರಿ ಧ್ಯೇಯವಾಗಿದೆ. ಇಂತಹ ವಿದ್ಯೆಯನ್ನು ಎಂದೂ ಕಿವಿಗಳಿಂದ ಕೇಳಿರುವುದಿಲ್ಲ. ಅಥವಾ ತಮ್ಮ ಮಕ್ಕಳಿಗೆ ನೀವು ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳಿ ಎಂದು ಯಾರೂ ಹೇಳುತ್ತಿರುವುದನ್ನು ನೋಡಿರುವುದಿಲ್ಲ. ಈಗ ನಿಶ್ಚಯ ಮಾಡಿಕೊಳ್ಳಿ, ಬೇಹದ್ದಿನ ತಂದೆಯು ನಮಗೆ ಓದಿಸುತ್ತಿದ್ದಾರೆ. ಯಾವ ತಂದೆ? ಬೇಹದ್ದಿನ ತಂದೆ, ನಿರಾಕಾರ ಶಿವ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಪುರುಷೋತ್ತಮ ಸಂಗಮಯುಗದಲ್ಲಿದ್ದೇವೆ. ನೀವೀಗ ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಿ, ಮೊದಲು ಶೂದ್ರ ಸಂಪ್ರದಾಯದವರಾಗಿದ್ದೀರಿ. ತಂದೆಯು ಬಂದು ಕಲ್ಲು ಬುದ್ಧಿಯವರಿಂದ ಪಾರಸ್ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಮೊದಲು ಸತೋಪ್ರಧಾನ ಪಾರಸ್ ಬುದ್ಧಿಯವರಾಗಿದ್ದೀರಿ, ಈಗ ಮತ್ತೆ ಆಗುತ್ತೀರಿ. ನಾವು ಸತ್ಯುಗದ ಮಾಲೀಕರಾಗಿದ್ದೇವೆ ಎಂದು ಹೇಳಬಾರದು.
ಸತ್ಯುಗದಲ್ಲಿ ವಿಶ್ವದ ಮಾಲೀಕರಾಗಿದ್ದೆವು. ಮತ್ತೆ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತಾ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನರಿಂದ ಸತೋ ರಜೋ ತಮದಲ್ಲಿ ಬಂದಿದ್ದೀರಿ. ಮೊದಲು ಸತೋ ಪ್ರಧಾನರಾಗಿದ್ದಾಗ ಪಾರಸ್ ಬುದ್ಧಿಯವರಾಗಿದ್ದೀರಿ. ನಂತರ ಆತ್ಮದಲ್ಲಿ ತುಕ್ಕು ಬೀಳುತ್ತದೆ. ಮನುಷ್ಯರಿದನ್ನು ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವು ಸಹ ಏನನ್ನೂ ತಿಳಿದುಕೊಂಡಿರಲಿಲ್ಲ. ಅಂಧಶ್ರದ್ಧೆ ಇತ್ತು. ಅರಿಯದೆ ಯಾರದೇ ಪೂಜೆ ಮಾಡೋದು ಅಥವಾ ನೆನಪು ಮಾಡೋದಕ್ಕೆ ಅಂಧಶ್ರದ್ಧೆ ಎಂದು ಹೇಳಲಾಗುತ್ತದೆ. ಮತ್ತು ತಮ್ಮ ಶ್ರೇಷ್ಠ ಧರ್ಮ ಮತ್ತು ಶ್ರೇಷ್ಠ ಕರ್ಮವನ್ನು ಸಹ ಮರೆಯುವುದರಿಂದ ಅವರು ಧರ್ಮಭ್ರಷ್ಟರು, ಕರ್ಮಭ್ರಷ್ಟರಾಗಿ ಬಿಡುತ್ತಾರೆ. ಭಾರತವಾಸಿಗಳು ಈ ಸಮಯದಲ್ಲಿ ದೈವಿ ಧರ್ಮಕ್ಕಿಂತಲೂ ಭ್ರಷ್ಟರಾಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ವಾಸ್ತವದಲ್ಲಿ ನೀವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಅದೇ ದೇವತೆಗಳು ಯಾವಾಗ ಅಪವಿತ್ರರಾಗುವರೋ ಆಗ ದೇವಿ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಹೆಸರನ್ನು ಬದಲಾಯಿಸಿ ಹಿಂದೂ ಎಂದು ಇಟ್ಟು ಬಿಟ್ಟಿದ್ದಾರೆ. ಇದು ಸಹ ಡ್ರಾಮಾ ಪ್ಲಾನ್ ಅನುಸಾರ ಆಗುತ್ತದೆ. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಒಬ್ಬ ತಂದೆಯನ್ನೇ ಕರೆಯುತ್ತಾರೆ. ಅವರೊಬ್ಬರೇ ಪರಮಪಿತ ಪರಮಾತ್ಮನಾಗಿದ್ದಾರೆ. ಜನನ ಮರಣ ರಹಿತರಾಗಿದ್ದಾರೆ. ನಾಮರೂಪದಿಂದ ಭಿನ್ನವಾದ ಯಾವುದೇ ವಸ್ತುವೆಂದಲ್ಲ. ಆತ್ಮ ಹಾಗೂ ಪರಮಾತ್ಮ ರೂಪವು ಬಹಳ ಸೂಕ್ಷ್ಮವಾಗಿದೆ. ಅದಕ್ಕೆ ನಕ್ಷತ್ರ ಅಥವಾ ಬಿಂದುವೆಂದು ಹೇಳುತ್ತಾರೆ. ಶಿವನ ಪೂಜೆಯನ್ನು ಮಾಡುತ್ತಾರೆ. ಶರೀರವಂತೂ ಇಲ್ಲ. ಈಗ ಆತ್ಮ ಬಿಂದುವಿನ ಪೂಜೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪೂಜೆಗಾಗಿ ಅದನ್ನು ದೊಡ್ಡ ಗಾತ್ರದಲ್ಲಿ ಮಾಡುತ್ತಾರೆ. ನಾವು ಶಿವನ ಪೂಜೆ ಮಾಡುತ್ತೇವೆಂದು ಹೇಳುತ್ತಾರೆ. ಆದರೆ ಅವರ ರೂಪವೇನು ಎಂಬುದನ್ನು ತಿಳಿದುಕೊಂಡಿಲ್ಲ. ಇವೆಲ್ಲ ಮಾತುಗಳನ್ನು ತಂದೆಯು ಈ ಸಮಯದಲ್ಲೇ ಬಂದು ತಿಳಿಸುತ್ತಾರೆ. ತಂದೆಯು ಹೇಳುತ್ತಾರೆ, ನೀವು ತಮ್ಮ ಜನ್ಮಗಳನ್ನು ಅರ್ತಿಲ್ಲ. ಎಂಬತ್ನಾಲ್ಕು ಲಕ್ಷ ಯೋನಿಗಳೆಂದು ಸುಳ್ಳು ಹೇಳಿಬಿಟ್ಟಿದ್ದಾರೆ. ಈಗ ತಂದೆಯು ನೀವು ಮಕ್ಕಳಿಗೆ ಯಥಾರ್ಥವಾಗಿ ತಿಳಿಸಿಕೊಡುತ್ತಾರೆ. ನೀವೀಗ ಬ್ರಾಹ್ಮಣರಾಗಿದ್ದೀರಿ ಮತ್ತು ದೇವತೆಗಳಾಗಬೇಕಾಗಿದೆ. ಕಲಿಯುಗಿ ಮನುಷ್ಯರು ಶೂದ್ರರಾಗಿದ್ದಾರೆ. ನೀವು ಬ್ರಾಹ್ಮಣರ ಗುರಿದೇವು ಮನುಷ್ಯರಿಂದ ದೇವತೆಗಳಾಗುವುದೇ. ಇದು ಮೃತ್ಯುಲೋಕ, ಪತಿತ ಪ್ರಪಂಚವಾಗಿದೆ. ಹೊಸ ಪ್ರಪಂಚವಿತ್ತು, ಎಲ್ಲಿ ಈ ದೇವಿ ದೇವತೆಗಳು ರಾಜ್ಯಭಾರ ಮಾಡುತ್ತಿದ್ದರು. ಇವರು ಇಡೀ ವಿಶ್ವದ ಮಾಲೀಕರಾಗಿದ್ದರು. ಈಗಂತೂ ತಮೋಪ್ರಧಾನ ಪ್ರಪಂಚವಾಗಿದೆ. ಅನೇಕ ದ್ರವ್ಯಗಳು ಇವೆ.
ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈ ಸಮಯದಲ್ಲಿ ಅನೇಕ ಧರ್ಮಗಳಿವೆ. ಈ ದೇವಿ ದೇವತಾ ಧರ್ಮವು ಪ್ರಾಯಲೋಪವಾಗಿ ಬಿಟ್ಟಿದೆ. ದೇವಿ ದೇವತೆಗಳ ರಾಜ್ಯವು ಯಾವಾಗ ಇತ್ತು, ಎಷ್ಟು ಸಮಯ ನಡೆಯಿತೆಂದು ಈ ವಿಶ್ವದ ಚರಿತ್ರೆ ಭೂಗೋಳವನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ತಿಳಿಸಿಕೊಡುತ್ತಾರೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಇದರ ಗುರಿ ಧ್ಯೇಯವೇ ಅಮರಲೋಕದ ದೇವತೆಗಳನ್ನಾಗಿ ಮಾಡೋದು. ಇದಕ್ಕೆ ಅಮರಕಥೆ ಎಂದು ಹೇಳಲಾಗುತ್ತದೆ. ನೀವು ಈ ಜ್ಞಾನದಿಂದ ದೇವತೆಗಳಾಗಿ ಕಾಲದ ಮೇಲೆ ಜಯಗಳಿಸುತ್ತೀರಿ. ಅಲ್ಲಿ ಕಾಲವೆಂದೂ ಕಬಳಿಸುವುದಿಲ್ಲ. ಅಂದ್ರೆ ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ, ಸಾಯುವ ಹೆಸರೇ ಇರುವುದಿಲ್ಲ. ನೀವೀಗ ಡ್ರಾಮಾನುಸಾರ ಕಾಲದ ಮೇಲೆ ವಿಜಯ ಗಳಿಸುತ್ತೀರಿ. ಭಾರತವಾಸಿಗಳೇ ಐದು ವರ್ಷ ಅಥವಾ ಹತ್ತು ವರ್ಷದ ಯೋಜನೆ ಮಾಡುತ್ತಾರಲ್ಲವೇ? ನಾವು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆಂದು ತಿಳಿದುಕೊಳ್ಳುತ್ತಾರೆ. ಬೇಹದ್ದಿನ ತಂದೆಯದು ಸಹ ರಾಮರಾಜ್ಯವನ್ನು ಮಾಡುವ ಯೋಜನೆ ಇದೆ. ಸತ್ಯುಗಕ್ಕೆ ರಾಮರಾಜ್ಯವೆಂದು ಹೇಳಲಾಗುತ್ತದೆ. ಮನುಷ್ಯರು ಎಷ್ಟೊಂದು ಭಕ್ತಿ ಮಾಡುತ್ತಾರೆ, ತೀರ್ಥಯಾತ್ರೆಗಳನ್ನು ಮಾಡುತ್ತಾರೆ. ದಿನ ಅರ್ಥಾತ್ ಸತ್ಯ ತ್ರೇತಾಯುಗದಲ್ಲಿ ಈ ದೇವತೆಗಳ ರಾಜ್ಯವಿತ್ತು. ಮತ್ತೆ ರಾತ್ರಿಯಲ್ಲಿ ಅಂದರೆ ದ್ವಾಪರ ಕಲಿಯುಗದಲ್ಲಿ ಭಕ್ತಿಯು ಪ್ರಾರಂಭವಾಗುತ್ತದೆ. ಸತ್ಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಜ್ಞಾನ, ಭಕ್ತಿ, ವೈರಾಗ್ಯ ಇದನ್ನು ತಂದೆಯೇ ತಿಳಿಸುತ್ತಾರೆ. ವೈರಾಗ್ಯವು ಎರಡು ಪ್ರಕಾರದಾಗಿದೆ. ಒಂದು ಹಠಯೋಗಿ ನಿವೃತ್ತಿ ಮಾರ್ಗದವರ ವೈರಾಗ್ಯ ಆಗಿದೆ. ಅವರು ಮನೆ ಮಠ ಬಿಟ್ಟು ಕಾಡಿಗೆ ಹೋಗುತ್ತಾರೆ. ನೀವಂತೂ ಈಗ ಇಡೀ ಮೃತ್ಯುಲೋಕದ ಬೇಹದ್ದಿನ ಸನ್ಯಾಸ ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಈ ಇಡೀ ಪ್ರಪಂಚವೇ ಭಸ್ಮೀಭೂತವಾಗುವುದಿದೆ. ನಾಟಕವನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳಬೇಕಾಗಿದೆ. ಇದು ಹೇನಿನ ತರಹ ಟಿಕ್ ಟಿಕ್ ಎಂದು ನಡೆಯುತ್ತಿರುತ್ತದೆ. ಏನೆಲ್ಲವೂ ಆಗುತ್ತದೆಯೋ ಅದು ಮತ್ತೆ ಐದು ಸಾವಿರ ವರ್ಷಗಳ ನಂತರ ಚಾಚೂ ತಪ್ಪದೆ ಪುನರಾವರ್ತನೆಯಾಗೋದು. ಇದನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡು ಬೇಹದ್ದಿನ ಸನ್ಯಾಸ ಮಾಡಬೇಕಾಗಿದೆ. ಯಾರಾದರೂ ವಿದೇಶಕ್ಕೆ ಹೋಗುತ್ತಾರೆ, ಅಲ್ಲಿ ನಾವು ಈ ಜ್ಞಾನವನ್ನು ಓದಲು ಸಾಧ್ಯವೇ ಎಂದು ಕೇಳಿದಾಗ ತಂದೆ ಹೇಳುತ್ತಾರೆ, ಹೌದು, ನೀವು ಎಲ್ಲಿ ಬೇಕಾದರೂ ಕುಳಿತು ಓದಬಲ್ಲಿರಿ. ಇಲ್ಲಿ ಮೊದಲು ಏಳು ದಿನಗಳ ಕೋರ್ಸನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಬಹಳ ಸಹಜವೂ ಆಗಿದೆ. ಆತ್ಮವು ಕೇವಲ ಇದನ್ನು ತೆಗೆದುಕೊಳ್ಳಬೇಕಾಗಿದೆ. ನಾವು ಸತೋಪ್ರಧಾನ ವಿಶ್ವದ ಮಾಲೀಕರಾಗಿದ್ದೆವು. ಆಗ ಸತೋಪ್ರಧಾನರಾಗಿದ್ದೆವು, ಈಗ ತಮೋಪ್ರಧಾನರಾಗಿ ಬಿಟ್ಟಿದ್ದೇವೆ. ಎಂಬತ್ನಾಲ್ಕು ಜನ್ಮಗಳನ್ನು ಇಲ್ಲಿ ಕನಿಷ್ಠರಾಗಿ ಬಿಟ್ಟಿದ್ದೇವೆ. ಈಗ ನಾವು ಶ್ರೇಷ್ಠರಾಗೋದು ಹೇಗೆ? ಈಗ ಕಲಿಯುಗವಾಗಿದೆ, ಮತ್ತೆ ಅವಶ್ಯವಾಗಿ ಸತ್ಯುಗವು ಬರುವುದು. ತಂದೆಯು ಎಷ್ಟು ಸಹಜವಾಗಿ ತಿಳಿಸಿಕೊಡುತ್ತಾರೆ.
ಏಳು ದಿನಗಳ ಕೋರ್ಸನ್ನು ತಿಳಿದುಕೊಳ್ಳಬೇಕಾಗಿದೆ. ಹೇಗೆ ನಾವು ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೇವೆ, ಕಾಮಚಿತೆಯನ್ನೇರಿ ತಮೋಪ್ರಧಾನರಾಗಿದ್ದೇವೆ. ಈಗ ಜ್ಞಾನಚಿತೆ ಮೇಲೆ ಕುಳಿತು ಸತೋಪ್ರಧಾನರಾಗಬೇಕಾಗಿದೆ. ವಿಶ್ವದ ಚರಿತ್ರೆ ಭೂಗೋಳವು ಪುನರಾವರ್ತನೆಯಾಗುತ್ತದೆ. ಚಕ್ರವು ಸುತ್ತುತ್ತದೆ ಅಲ್ಲವೇ? ಈಗ ಸಂಗಮಯುಗವಾಗಿದೆ. ಇದರ ನಂತರ ಸತ್ಯುಗವಾಗುವುದು. ನಾವೀಗ ಕಲಿಯುಗಿ ವಿಕಾರಿಗಳಾಗಿದ್ದೇವೆ. ಅಂದ ಮೇಲೆ ನಾವೇ ಮತ್ತೆ ಸತ್ಯುಗಿ ನಿರ್ವಿಕಾರಿಗಳು ಹೇಗಾಗುವುದು? ಅದಕ್ಕಾಗಿ ತಂದೆಯು ಮಾರ್ಗವನ್ನು ತಿಳಿಸುತ್ತಾರೆ. ನಮ್ಮಲ್ಲಿ ಯಾವುದೇ ಗುಣವಿಲ್ಲ, ನಮ್ಮನ್ನು ಇಂಥ ಗುಣವಂತರನ್ನಾಗಿ ಮಾಡಿ ಎಂದು ಕೂಗುತ್ತಾರೆ. ಯಾರು ಕಲ್ಪದ ಹಿಂದೆ ಆಗಿದ್ದರೋ ಅವರೇ ಪುನಃ ಆಗಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮೊಟ್ಟ ಮೊದಲು ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಆತ್ಮವೇ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ನೀವೀಗ ಆತ್ಮ ಅಭಿಮಾನಿಯಾಗಬೇಕಾಗಿದೆ. ಈಗಲೇ ನಿಮಗೆ ಆತ್ಮ ಅಭಿಮಾನಿಯಾಗುವ ಶಿಕ್ಷಣ ಸಿಗುತ್ತದೆ. ನೀವು ಸದಾ ಆತ್ಮ ಅಭಿಮಾನಿಯಾಗುತ್ತೀರಿ ಎಂದಲ್ಲ. ಸತ್ಯುಗದಲ್ಲಂತೂ ಶರೀರದ ಹೆಸರಿರುತ್ತದೆ. ಲಕ್ಷ್ಮೀನಾರಾಯಣ ಹೆಸರಿನ ಮೇಲೆ ಎಲ್ಲ ಕಾರೋಬಾರ್ ನಡೆಯುತ್ತದೆ. ಈಗ ಇದು ಸಂಗಮಯುಗವಾಗಿದೆ. ಈಗಲೇ ತಂದೆಯು ತಿಳಿಸುತ್ತಾರೆ, ನೀವು ಅಶರೀರಿಯಾಗಿ ಬಂದಿದ್ದೀರಿ, ಮತ್ತೆ ಅಶರೀರಿಯಾಗಿ ಹೋಗಬೇಕಾಗಿದೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದು ಆತ್ಮಿಕ ಯಾತ್ರೆಯಾಗಿದೆ. ಆತ್ಮವು ತನ್ನ ಆತ್ಮಿಕ ತಂದೆಯನ್ನು ನೆನಪು ಮಾಡುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಇದಕ್ಕೆ ಯೋಗಾಗ್ನಿ ಎಂದು ಹೇಳಲಾಗುತ್ತದೆ. ನೆನಪಂತೂ ನೀವು ಇಲ್ಲಿ ಎಲ್ಲಿ ಬೇಕಾದರೂ ಇದ್ದು ಮಾಡಬಲ್ಲಿರಿ. ಆದರೆ ಮೊದಲು ಏಳು ದಿನಗಳಲ್ಲಿ ಈ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ, ನಾವು ಹೇಗೆ ಎಣೆಯನ್ನು ಇಳಿಯುತ್ತೇವೆ ಎಂಬುದನ್ನು ತಿಳಿಸಿಕೊಡಲಾಗುತ್ತದೆ. ನಾವೀಗ ಇದೊಂದೇ ಜನ್ಮದಲ್ಲಿ ಮೇಲೇರುತ್ತೇವೆ. ಮಕ್ಕಳು ವಿದೇಶದಲ್ಲಿದ್ದರೆ ಅಲ್ಲಿಗೂ ಮುರಳಿ ತಲುಪುತ್ತದೆ. ಇದು ಶಾಲೆಯಲ್ಲವೇ? ವಾಸ್ತವದಲ್ಲಿ ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಗೀತೆಯದೇ ರಾಜಯೋಗವಾಗಿದೆ. ಆದರೆ ಶ್ರೀಕೃಷ್ಣನಿಗೆ ಭಗವಂತನೆಂದು ಹೇಳಲಾಗುವುದಿಲ್ಲ. ಬ್ರಹ್ಮ, ವಿಷ್ಣು, ಶಂಕರನಿಗೂ ದೇವತೆ ಎಂದು ಹೇಳಲಾಗುತ್ತದೆ. ನೀವೀಗ ಪುರುಷಾರ್ಥ ಮಾಡಿ ಪುನಃ ದೇವತೆಗಳಾಗುತ್ತಿದ್ದೀರಿ. ಪ್ರಜಾಪಿತ ಬ್ರಹ್ಮನೂ ಸಹ ಅವಶ್ಯವಾಗಿ ಇಲ್ಲಿಯೇ ಇರಬೇಕಲ್ಲವೇ? ಪ್ರಜಾಪಿತನು ಮನುಷ್ಯನಾಗಿದ್ದಾರೆ. ಅಂದ ಮೇಲೆ ರಚನೆಯನ್ನೂ ಇಲ್ಲಿಯೇ ರಚಿಸಲಾಗುತ್ತದೆ. ಹಂಸೋ ಸೋಹಂನ ಅರ್ಥವನ್ನು ತಂದೆಯು ಬಹಳ ಸಹಜವಾಗಿ ತಿಳಿಸಿದ್ದಾರೆ. ಭಕ್ತಿ ಮಾರ್ಗದಲ್ಲಂತೂ ಆತ್ಮವೇ ಪರಮಾತ್ಮನೆಂದು ಹೇಳುತ್ತಾರೆ. ಆದ್ದರಿಂದ ಪರಮಾತ್ಮನಿಗೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಎಲ್ಲರಲ್ಲಿ ಆತ್ಮ ವ್ಯಾಪಕವಾಗಿದೆ. ನಾನು ಹೇಗೆ ವ್ಯಾಪಕನಾಗಿರಲಿ? ನೀವು ನನ್ನನ್ನು ಹೇ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತೀರಿ. ನಿರಾಕಾರ ಆತ್ಮರೆಲ್ಲರೂ ಬಂದು ತಮ್ಮ ತಮ್ಮ ರಥವನ್ನು ತೆಗೆದುಕೊಳ್ಳುತ್ತೀರಿ. ಪ್ರತಿಯೊಬ್ಬ ಅಕಾಲ ಮೂರ್ತಿಯ ಆತ್ಮನ ಸಿಂಹಾಸನವು ಇದಾಗಿದೆ.
ಇದಕ್ಕೆ ಸಿಂಹಾಸನವೆಂದಾದರೂ ಹೇಳಿ ಅಥವಾ ರಥವೆಂದಾದರೂ ಹೇಳಿ. ತಂದೆಗಂತೂ ತನ್ನದೇ ಆದ ರಥವಿಲ್ಲ. ಅವರು ನಿರಾಕಾರನೆಂದೇ ಗಾಯನವಿದೆ. ಸೂಕ್ಷ್ಮ ಶರೀರವಾಗಲಿ ಸ್ಥೂಲ ಶರೀರವಾಗಲಿ ಇಲ್ಲ. ನಿರಾಕಾರನು ಸ್ವಯಂ ರಥದಲ್ಲಿ ಯಾವಾಗ ಕುಳಿತುಕೊಳ್ಳುವರೋ ಆಗ ಮಾತನಾಡುವರು, ರಥವಿಲ್ಲದೆ ಪತಿತರನ್ನು ಪಾವನ ಮಾಡೋದು ಹೇಗೆ? ನಾನು ನಿರಾಕಾರನು ಬಂದು ಇವರ ಶರೀರವನ್ನು ಲೋನ್ ಆಗಿ ಪಡೆಯುತ್ತೇನೆ. ಸ್ವಲ್ಪ ಸಮಯಕ್ಕಾಗಿ ತೆಗೆದುಕೊಂಡಿದ್ದೇನೆ. ಇವರಿಗೆ ಭಾಗ್ಯಶಾಲಿ ರಥವೆಂದು ಹೇಳಲಾಗುತ್ತದೆ. ತಂದೆಯೇ ಸೃಷ್ಟಿಯ ಆದಿ ಮಧ್ಯಂತದ ರಹಸ್ಯವನ್ನು ತಿಳಿಸಿರಿ. ನೀವು ಮಕ್ಕಳನ್ನು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ. ಮತ್ಯಾವ ಮನುಷ್ಯರು ಈ ಜ್ಞಾನವನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಎಲ್ಲರೂ ನಾಸ್ತಿಕರಾಗಿದ್ದಾರೆ. ತಂದೆಯು ಬಂದು ಆಸ್ತಿಕರನ್ನಾಗಿ ಮಾಡುತ್ತಾರೆ. ರಚಯಿತ ರಚನೆಯ ರಹಸ್ಯವನ್ನು ತಂದೆಯು ನಿಮಗೆ ತಿಳಿಸುತ್ತಾರೆ. ಈಗ ನಿಮ್ಮ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ನೀವೇ ಈ ಜ್ಞಾನದಿಂದ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಈ ಜ್ಞಾನವು ಕೇವಲ ಈಗಷ್ಟೇ ನೀವು ಬ್ರಾಹ್ಮಣರಿಗೆ ಸಿಗುತ್ತದೆ. ತಂದೆಯು ಸಂಗಮಯುಗದಲ್ಲಿ ಬಂದು ಈ ಜ್ಞಾನವನ್ನು ಕೊಡುತ್ತಾರೆ. ಸದ್ಗತಿ ನೀಡುವವರು ಒಬ್ಬ ತಂದೆಯೇ ಆಗಿದ್ದಾರೆ. ಮನುಷ್ಯರು ಮನುಷ್ಯರಿಗೆ ಸದ್ಗತಿ ನೀಡಲು ಸಾಧ್ಯವಿಲ್ಲ. ಅವರೆಲ್ಲರೂ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಸದ್ಗುರು ಒಬ್ಬರೇ ಆಗಿದ್ದಾರೆ. ಅವರಿಗೆ ವಾಹ, ಸದ್ಗುರು ವಾಹ ಎಂದು ಹೇಳಲಾಗುತ್ತದೆ. ಇದಕ್ಕೆ ಪಾಠಶಾಲೆ ಎಂದು ಹೇಳಲಾಗುವುದು. ನರನಿಂದ ನಾರಾಯಣನಾಗೋದು ಇಲ್ಲಿನ ಗುರಿಧ್ಯೇಯವಾಗಿದೆ. ಅವೆಲ್ಲವೂ ಭಕ್ತಿ ಮಾರ್ಗದ ಕಥೆಗಳಾಗಿವೆ. ಗೀತೆಯಿಂದಲೂ ಸಹ ಯಾವುದೇ ಪ್ರಾಪ್ತಿಯಾಗೋದಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗೆ ಸಮ್ಮುಖದಲ್ಲಿ ಬಂದು ಓದಿಸುತ್ತೇನೆ. ಇದರಿಂದ ನೀವು ಈ ಪದವಿಯನ್ನು ಪಡೆಯುತ್ತೀರಿ. ಇದರಲ್ಲಿ ಮುಖ್ಯವಾದುದು ಪವಿತ್ರ ಆಗುವ ಮಾತಾಗಿದೆ. ತಂದೆ ನೆನಪಿನಲ್ಲಿರಬೇಕಾಗಿದೆ. ಇದರಲ್ಲಿಯೇ ಮಾಯೆಯು ವಿಘ್ನಗಳನ್ನು ಹಾಕುತ್ತದೆ. ತಮ್ಮ ಆಸ್ತಿಯನ್ನು ಪಡೆದುಕೊಳ್ಳಕ್ಕಾಗಿ ನೀವು ತಂದೆಯನ್ನು ನೆನಪು ಮಾಡುತ್ತೀರಿ. ಈ ಜ್ಞಾನವು ಎಲ್ಲ ಮಕ್ಕಳ ಬಳಿ ಮುರುಳಿಯು ಹೋಗುತ್ತದೆ. ಎಂದೂ ಮುರುಳಿಯನ್ನು ತಪ್ಪಿಸಬಾರದು. ಮುರುಳಿಯನ್ನು ತಪ್ಪಿಸಿದ್ರೆಂದರೆ ಗೈರು ಹಾಜರಾಗುತ್ತದೆ. ಮುರುಳಿಯಿಂದ ನೀವು ಎಲ್ಲಿಯೇ ಇದ್ದರೂ ಸಹ ರಿಫ್ರೆಶ್ ಆಗುತ್ತಿರುತ್ತೀರಿ. ಶ್ರೀಮದಂತೆ ನಡೆಯಬೇಕಾಗಿದೆ. ಹೊರಗಡೆ ಹೋಗುತ್ತೀರೆಂದರೆ ಖಂಡಿತ ಅವಶ್ಯವಾಗಿ ಪವಿತ್ರ ಆಗಿರಬೇಕಾಗಿದೆ, ವೈಷ್ಣವರಾಗಿರಬೇಕಾಗಿದೆ. ವೈಷ್ಣವರು ಎರಡು ಪ್ರಕಾರದವರು ಇರ್ತಾರೆ. ವೈಷ್ಣವ ವಲ್ಲಭಾಚಾರಿಗಳು ಇರುತ್ತಾರೆ, ಆದರೆ ವಿಕಾರದಲ್ಲಿ ಹೋಗುತ್ತಾರೆ, ಪವಿತ್ರ ಆಗಿರೋದಿಲ್ಲ. ನೀವು ಪವಿತ್ರರಾಗಿ ವಿಷ್ಣುವಂಶೀಯರಾಗುತ್ತೀರಿ. ಮೃತ್ಯುಲೋಕವಾಗಿದೆ, ಇಲ್ಲಿ ವಿಕಾರದಲ್ಲಿ ಹೋಗುತ್ತಾರೆ. ನೀವೀಗ ವಿಷ್ಣುಪುರಿಯಲ್ಲಿ ಹೋಗುತ್ತೀರಿ.
ಅಲ್ಲಿ ವಿಕಾರವಿರುವುದಿಲ್ಲ. ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ಯೋಗ ಬಲದಿಂದ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೀರಿ. ಹೇಗೆ ಅವರಿಬ್ಬರು ಅಂದರೆ ಬಾಬಾ ಇರಾಕ್ ಹಾಗೂ ಇರಾನ್ ಪರಸ್ಪರ ಹೊಡೆದಾಡುತ್ತಾರೆ, ಮಧ್ಯದಲ್ಲಿ ಬೆಣ್ಣೆಯು ನಿಮಗೆ ಸಿಗುತ್ತದೆ. ನೀವು ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ಎಲ್ಲರಿಗೆ ಇದೇ ಸಂದೇಶವನ್ನು ಕೊಡಬೇಕಾಗಿದೆ. ಚಿಕ್ಕ ಮಕ್ಕಳಿಗೂ ಹಕ್ಕಿದೆ. ಶಿವ ತಂದೆಯ ಮಕ್ಕಳಲ್ಲವೇ? ಆದ್ದರಿಂದ ಎಲ್ಲರಿಗೆ ಹಕ್ಕಿದೆ. ಎಲ್ಲರಿಗೆ ಇದನ್ನು ತಿಳಿಸಿ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಮಾತಾಪಿತರಲ್ಲಿ ಜ್ಞಾನವಿದ್ದರೆ ಮಕ್ಕಳಿಗೂ ಸಹ ಶಿವತಂದೆ ನೆನಪು ಮಾಡಿ ಎಂದು ಕಲಿಸುತ್ತಾರೆ. ಶಿವತಂದೆ ವಿನಃ ಬೇರೆ ಯಾರೂ ಇಲ್ಲ. ಒಬ್ಬರ ನೆನಪಿನಿಂದಲೇ ತಮೋಪ್ರಧಾನದಿಂದ ಸತೋಪ್ರಧಾನರಾಗಿ ಬಿಡುತ್ತೀರಿ. ಇದರಲ್ಲಿ ವಿದ್ಯಾಭ್ಯಾಸವು ಬಹಳ ಚೆನ್ನಾಗಿರಬೇಕು. ವಿದೇಶದಲ್ಲಿದ್ದರೂ ಸಹ ನೀವು ಓದಬಲ್ಲಿರಿ. ಇದರಲ್ಲಿ ಪುಸ್ತಕ ಇತ್ಯಾದಿಗಳೇನು ಬೇಕಾಗಿಲ್ಲ. ಎಲ್ಲಿಯಾದರೂ ನೀವು ಕುಳಿತು ಓದಬಲ್ಲಿರಿ. ಬುದ್ಧಿಯಿಂದ ನೆನಪು ಮಾಡಬಲ್ಲರಿ. ಈ ವಿದ್ಯೆಯು ಇಷ್ಟು ಸಹಜವಾಗಿದೆ. ಯೋಗ ಅಥವಾ ನೆನಪಿಂದ ಬಲ ಸಿಗುತ್ತದೆ. ನೀವೀಗ ವಿಶ್ವದ ಮಾಲೀಕರಾಗುತ್ತಿದ್ದೀರಿ. ತಂದೆಯು ರಾಜಯೋಗವನ್ನು ಕಲಿಸಿ ಪಾವನರನ್ನಾಗಿ ಮಾಡುತ್ತಾರೆ. ಅದು ಹಠಯೋಗ, ಇದು ರಾಜಯೋಗವಾಗಿದೆ. ಇದರಲ್ಲಿ ಪಥ್ಯವು ಬಹಳ ಚೆನ್ನಾಗಿ ಇರಬೇಕು. ಈ ಲಕ್ಷ್ಮೀನಾರಾಯಣಂತೂ ಸರ್ವಗುಣ ಸಂಪನ್ನರಾಗಬೇಕಲ್ಲವೇ? ಆಹಾರ ಪಾನೀಯಗಳು ಪಥ್ಯವು ಬೇಕು. ಎರಡನೇದಾಗಿ ತಂದೆಯನ್ನು ನೆನಪು ಮಾಡಬೇಕು. ಆಗ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ. ಇದಕ್ಕೆ ರಾಜ್ಯ ಪ್ರಾಪ್ತಿಗಾಗಿ ಸಹಜ ರಾಜಯೋಗವೆಂದೇ ಹೇಳಲಾಗುತ್ತದೆ. ಒಂದು ವೇಳೆ ರಾಜ್ಯ ಭಾಗ್ಯವನ್ನು ಪಡೆಯಲಿಲ್ಲವೆಂದರೆ ಬಡವರಾಗಿ ಬಿಡುತ್ತೀರಿ. ಶ್ರೀಮತದಂತೆ ಪೂರ್ಣ ರೀತಿಯಲ್ಲಿ ನಡೆಯೋದ್ರಿಂದಲೇ ಶ್ರೇಷ್ಠರಾಗುತ್ತೀರಿ. ಈಗ ಭ್ರಷ್ಟರಿಂದ ಶ್ರೇಷ್ಠರಾಗಬೇಕಾಗಿದೆ. ಅದಕ್ಕಾಗಿ ತಂದೆಯು ನೆನಪು ಮಾಡಿ, ಕಲ್ಪದ ಮೊದಲು ಸಹ ನೀವೇ ಈ ಜ್ಞಾನವನ್ನು ಪಡೆದುಕೊಂಡಿದ್ದೀರಿ, ಅದನ್ನು ಪುನಃ ನೀವು ಈಗ ಪಡೆಯುತ್ತೀರಿ. ಸತ್ಯುಗದಲ್ಲಿ ಮತ್ಯಾವುದೇ ರಾಜ್ಯವಿರಲಿಲ್ಲ, ಅದಕ್ಕೆ ಸುಖಧಾಮವೆಂದು ಹೇಳಲಾಗುತ್ತಿತ್ತು. ಈಗ ಇದು ದುಃಖಧಾಮವಾಗಿದೆ ಮತ್ತು ಎಲ್ಲಿಂದ ನಾವಾತ್ಮರು ಬಂದಿದ್ದೀಯೋ ಅದು ಶಾಂತಿಧಾಮವಾಗಿದೆ. ಪ್ರಪಂಚದಲ್ಲಿ ಮನುಷ್ಯರು ಏನೇನೋ ಮಾಡುತ್ತಾರೆಂದು ಶಿವತಂದೆಗೆ ಆಶ್ಚರ್ಯವೆನಿಸುತ್ತದೆ. ಮಕ್ಕಳು ಕಡಿಮೆಯಾಗಬೇಕೆಂದು ಅದಕ್ಕಾಗಿ ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಿರ್ತಾರೆ. ಆದರೆ ಇದಂತೂ ತಂದೆ ಕೆಲಸವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದೇ ಇಲ್ಲ. ತಂದೆಯು ಬಹುಬೇಗನೆ ಒಂದು ಧರ್ಮದ ಸ್ಥಾಪನೆ ಮಾಡಿ ಉಳಿದೆಲ್ಲ ಅನೇಕ ಧರ್ಮಗಳ ವಿನಾಶ ಮಾಡಿಸುತ್ತಾರೆ ಒಂದೇ ಏಟಿಗೆ. ಅವರಂತೂ ಜನಸಂಖ್ಯೆಯನ್ನು ಕಡಿಮೆ ಮಾಡಲು ಎಷ್ಟೊಂದು ಔಷಧಿಯನ್ನು ಕಂಡುಹಿಡಿಯುತ್ತಾರೆ. ಆದರೆ ತಂದೆ ಬಳಿಯಂತೂ ಒಂದೇ ಔಷಧಿ ಇದೆ. ಒಂದು ಧರ್ಮದ ಸ್ಥಾಪನೆಯಾಗಬೇಕಾಗಿದೆ.
ಆ ಸಮಯವೂ ಬರುವುದು ಯಾವಾಗ ಎಲ್ಲರೂ ಸಹ ಇವರಂತೂ ಪವಿತ್ರ ಆಗುತ್ತಿದ್ದಾರೆ ಎಂದು ಹೇಳುತ್ತಾರೆ. ಮತ್ತೆ ಔಷಧಿ ಮೊದಲಾದವುಗಳ ಅವಶ್ಯಕತೆಯಾದರೂ ಏನಿದೆ? ತಂದೆಯು ನಿಮಗೆ ಮನ್ಮನಾಭವ ಇಂಥ ಔಷಧಿಯನ್ನು ಕೊಟ್ಟಿದ್ದಾರೆ. ಅದರಿಂದ ನೀವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪವಿತ್ರರಾಗಿ ಬಿಡುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಾತ್ಪಿತಾ ಬಾಪ್ ದಾದಾದವರಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವು ಆತ್ಮಗಳ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಪವಿತ್ರರಾಗಿ ಪಕ್ಕಾ ವೈಷ್ಣವರಾಗಬೇಕಾಗಿದೆ. ಆಹಾರ ಪಾನೀಯಗಳ ಪೂರ್ಣ ಪಥ್ಯವನ್ನಿಟ್ಟುಕೊಳ್ಳಬೇಕಾಗಿದೆ. ಶ್ರೇಷ್ಠರಾಗಲು ಶ್ರೀಮದಂತೆ ಅವಶ್ಯವಾಗಿ ನಡೆಯಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಮುರಳಿಯಿಂದ ಸ್ವಯಂವನ್ನು ರಿಫ್ರೆಶ್ ಮಾಡಿಕೊಳ್ಳಬೇಕು. ಎಲ್ಲಿಯೇ ಇದ್ದರೂ ಸತ್ವಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ಮುರಳಿಯನ್ನು ಒಂದು ದಿನವೂ ತಪ್ಪಿಸಬಾರದು. ಇವತ್ತಿನ ವರದಾನ ಆಗಿದೆ ಸ್ವಕಲ್ಯಾಣದ ಪ್ರತ್ಯಕ್ಷ ಪ್ರಮಾಣದ ಮುಖಾಂತರ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಸದಾ ಸಫಲತಾ ಮೂರ್ತಿ ಭವ. ಹೇಗೆ ಇತ್ತೀಚಿನ ದಿನಗಳಲ್ಲಿ ಶಾರೀರಿಕ ರೋಗ, ಹೃದಯಾಘಾತ ಹೆಚ್ಚಾಗಿ ಆಗುತ್ತಿದೆ, ಹಾಗೆಯೇ ಆಧ್ಯಾತ್ಮಿಕ ಉನ್ನತಿಯಲ್ಲಿ ಮಾನಸಿಕ ಖಿನ್ನತೆಯ ರೋಗ ಹೆಚ್ಚಾಗಿದೆ. ಈ ರೀತಿ ಮಾನಸಿಕ ಖಿನ್ನತೆಗೊಳಗಾಗದ ಆತ್ಮಗಳಲ್ಲಿ ಪ್ರಾಕ್ಟಿಕಲ್ ಪರಿವರ್ತನೆ ನೋಡಿದಾಗ ಮಾತ್ರ ಸಾಹಸ ಅಥವಾ ಶಕ್ತಿ ಬರಲು ಸಾಧ್ಯ. ಬಹಳಷ್ಟು ಕೇಳಿದ್ದಾರೆ, ಆದರೆ ಈಗ ನೋಡಲು ಇಚ್ಛೆ ಪಡುತ್ತಾರೆ. ಪ್ರಮಾಣದ ಮುಖಾಂತರ ಪರಿವರ್ತನೆ ಇಷ್ಟಪಡುತ್ತಾರೆ. ಆದ್ದರಿಂದ ವಿಶ್ವ ಕಲ್ಯಾಣಕ್ಕಾಗಿ ಸ್ವಕಲ್ಯಾಣವನ್ನು ಮೊದಲು ಸ್ಯಾಂಪಲ್ ರೂಪದಲ್ಲಿ ತೋರಿಸಿ. ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಸಫಲತಾ ಮೂರ್ತಿಗಳಾಗಲು ಪ್ರತ್ಯಕ್ಷ ಪ್ರಮಾಣವೇ ಸಾಧನವಾಗಿದೆ. ಇದರಿಂದಲೇ ತಂದೆಯ ಪ್ರತ್ಯಕ್ಷತೆಯಾಗುವುದು ಎಂದು ಹೇಳುವಿರಿ. ಅದನ್ನು ನಿಮ್ಮ ಸ್ವರೂಪದಿಂದ ಕಾರ್ಯರೂಪದಲ್ಲಿ ಕಂಡು ಬಂದಾಗ ಒಪ್ಪುತ್ತಾರೆ. ಇವತ್ತಿನ ಶ್ಲೋಗನ್ ಆಗಿದೆ, ಬೇರೆಯವರ ವಿಚಾರವನ್ನು ತಮ್ಮ ವಿಚಾರದೊಂದಿಗೆ ಸೇರಿಸುವುದು ಇದೇ ಅವರಿಗೆ ಗೌರವ ಕೊಡುವುದಾಗಿದೆ. ಇವತ್ತಿನ ಅವ್ಯಕ್ತ ಸೂಚನೆ, ಈಗ ಸಂಪನ್ನ ಹಾಗೂ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಕರ್ಮಾತೀತರಾಗಲು ಚೆಕ್ ಮಾಡಿ ಎಲ್ಲಿಯವರೆಗೆ ಕರ್ಮ ಬಂಧನದಿಂದ ಭಿನ್ನರಾಗಿದ್ದೇವೆ. ಲೌಕಿಕ ಮತ್ತು ಪಾರಲೌಕಿಕ ಕರ್ಮ ಮತ್ತು ಸಂಬಂಧ ಎರಡರಲ್ಲಿ ಸ್ವಾರ್ಥ ಭಾವದಿಂದ ಮುಕ್ತ ಎಲ್ಲಿಯವರೆಗೆ ಆಗಿದ್ದೇವೆ? ಯಾವಾಗ ಕರ್ಮಗಳ ಲೆಕ್ಕಾಚಾರ ಅಥವಾ ಯಾವುದೇ ವ್ಯರ್ಥ ಸ್ವಭಾವ ಸಂಸ್ಕಾರದ ವಶವಾಗೋದ್ರಿಂದ ಮುಕ್ತರಾಗುತ್ತೀರಿ, ಆಗ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಯಾವುದೇ ಸೇವೆ, ಸಂಘಟನೆ, ಪ್ರಕೃತಿಯ ಪರಿಸ್ಥಿತಿ, ಸ್ವಸ್ಥಿತಿ ಅಥವಾ ಶ್ರೇಷ್ಠ ಸ್ಥಿತಿಯನ್ನು ಅಲುಗಾಡಿಸಬಾರದು. ಈ ಬಂಧನದಿಂದಲೂ ಮುಕ್ತರಾಗುವುದೇ ಕರ್ಮಾತೀತ ಸ್ಥಿತಿಯ ಸಮೀಪತೆಯಾಗಿದೆ. ಓಕೆ, Om Shanti. Have a nice day. Take care.